Hallelujah, praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇದು ಕೇವಲ ವಾಟ್ಸಪ್ ಕಾಲ್ ಮಾತ್ರ ಆಗಿರ್ತದೆ. ನೀವು ದಯಮಾಡಿ ಸಮಯವನ್ನು ನಿಗದಿಪಡಿಸಿಕೊಂಡು ನಮಗೆ ಕರೆ ಮಾಡಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಜೀವಿತದಲ್ಲಿರುವಂಥ ಬೆಳಕನ್ನ ನಾಶಪಡಿಸುವಂಥ ಕಾರ್ಯಗಳ ಕುರಿತಾಗಿ ನಾವಿವತ್ತು ಧ್ಯಾನಿಸಲಿದ್ದೇವೆ. ನಾವು ಕಳೆದ ಬಾರಿ ಧ್ಯಾನಿಸಿದ ಪ್ರಕಾರವಾಗಿ ದೇವರು ನಮಗೆ ಬೆಳಕಾಗಿದ್ದಾರೆ, ಹಾಗೆ ನಾವು ಸಹ ಈ ಲೋಕಕ್ಕೆ ಬೆಳಕಾಗಿದ್ದೇವೆ. ಈ ಬೆಳಕು ಎಲ್ಲಿಂದ ಬರ್ತದೆ ಅಂದರೆ ದೇವರು ನಮಗೆ ಕೊಡುವಂಥ ಬೆಳಕಾಗಿದೆ. ನಾವು ವಾಕ್ಯದಲ್ಲಿ ಓದುವ ಪ್ರಕಾರವಾಗಿ ದೇವರು ಬೆಳಕಾಗಿದ್ದಾರೆ. ಆ ಬೆಳಕು ನಮ್ಮಲ್ಲಿ ವಾಸಿಸ್ತಾ ಇರುವಾಗ ಈ ಬೆಳಕನ್ನ ಕತ್ತಲೆ ಆಗಿಸುವಂತ ಅನೇಕ ವಿಷಯಗಳು ಈ ಲೋಕದಲ್ಲಿ ಇರುವಾಗ ಅನೇಕ ಸಲ ನಮ್ಮಲ್ಲಿರುವಂಥ ಬೆಳಕು ಆರಿ ಹೋಗುವಂತಹ ಪರಿಸ್ಥಿತಿಯಲ್ಲಿ ನಾವು ಬಂದು ಬಿಡ್ತೇವೆ. ಯಾವುದೆಲ್ಲ ವಿಷಯಗಳು ನಮ್ಮಲ್ಲಿರುವಂಥ ಬೆಳಕನ್ನ ನಾಶಪಡಿಸ್ತದೆ, ನಮ್ಮಲ್ಲಿರುವಂಥ ಆ ಬೆಳಕನ್ನ ಆರಿಸುವಂಥ ವಿಷಯಗಳು ಯಾವುದು ಇಂದು ನೀವು ನಿಮ್ಮನ್ನ ದೇವರ ವಾಕ್ಯಗಳ ಮೂಲಕವಾಗಿ ಪರೀಕ್ಷಿಸಿಕೊಳ್ಳಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಯಾಕೆಂದ್ರೆ ಅನೇಕ ಪರಿಸ್ಥಿತಿಗಳಲ್ಲಿ ನಮ್ಮಲ್ಲಿರುವ ಬೆಳಕು ಆರಿ ಹೋಗಿರ್ತದೆ. ನಾವು ಕತ್ತಲೆಯಲ್ಲಿ ಜೀವಿಸ್ತಾ ಇದ್ದೇವೆ ಅನ್ನೋ ಒಂದು ಅನುಭವಗಳು ನಮ್ಮ ಜೀವಿತದಲ್ಲಿ ನಮಗೆ ಉಂಟಾಗ್ತಾ ಇರ್ತದೆ. ಎಲ್ಲಿ ನೋಡಿದ್ರು ನನಗೆ ಸೋಲು, ಏನು ಮಾಡ್ತಾ ಇದ್ರು ನನಗೆ ಕತ್ತಲೆಯಲ್ಲಿದ್ದೇನೆ, ಯಾರು ನನ್ನೊಟ್ಟಿಗಿಲ್ಲ, ಇಂಥ ಅನುಭವಗಳನ್ನ ನೀವು ಹಾದು ಹೋಗ್ತಾ ಇರ್ಬೋದು. ಹಾಗಾದ್ರೆ ನಿಮ್ಮಲ್ಲಿರುವಂತಹ ಆ ಬೆಳಕನ್ನ, ಆ ದೈವಿಕವಾದ ಬೆಳಕನ್ನ ನಾಶಪಡಿಸ್ತಾ ಇರುವಂತಹ ಕಾರ್ಯಗಳು ಯಾವುದು ಎಂದು ನಾವು ಧ್ಯಾನಿಸೋಣ. ನಾವು ಈ ಸಮಯದಲ್ಲಿ ಪ್ರಾರ್ಥನೆಯನ್ನ ಮಾಡೋಣ. ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಈ ಸುಂದರವಾದ ದಿನವನ್ನ ನಮ್ಮ ಜೀವಿತದಲ್ಲಿ ಕಾಣ್ಲಿಕ್ಕೆ ಕೊಟ್ಟಂತ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಏಸಪ್ಪ, ಈ ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಬೇಕಾಗಿ, ಆತ್ಮನ ನುಡಿಗಳಾಗಬೇಕಾಗಿ, ಈ ವಾಕ್ಯವನ್ನ ಕೇಳುವ ಅನೇಕ ಹೃದಯಗಳು ಬದಲಾಗ್ಲಿಕ್ಕಾಗುವಂತೆ, ಅವರ ಕತ್ತಲೆಯ ಜೀವಿತಗಳು ಬೆಳಕಾಗಿ ಮಾರ್ಪಡಬೇಕಾಗಿ ಪ್ರಾರ್ಥಿಸ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ನಾವು ಯೋಹಾನನು ಬರೆದ ಸುವಾರ್ತೆಯಲ್ಲಿ ನಾವು ಕಾಣಲ್ಪಡ್ತೇವೆ. ಎಂಟನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಯೇಸು ತಿರುಗಿ ಅವರ ಸಂಗಡ ಮಾತನಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು. ದೇವರು ಬೆಳಕಾಗಿದ್ದಾರೆ. ಯೇಸು ಕ್ರಿಸ್ತನು ಯಾರಾಗಿದ್ದಾರೆ ಅಂದ್ರೆ ಬೆಳಕಾಗಿದ್ದಾನೆ. ಹಾಗೆ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ, ನಾವು ಕೂಡ ಲೋಕಕ್ಕೆ ಬೆಳಕಾಗಿದ್ದೇವೆ. ಹಾಗಾದ್ರೆ ನಾವು ಬೆಳಕಾಗಿ ಜೀವಿಸ್ತಾ ಇದ್ದೇವಾ? ನಮ್ಮ ದೀಪಗಳು ಬೆಳಕನ್ನ ಕೊಡುವಂಥದ್ದಾಗಿದೆಯಾ? ನಮ್ಮ ದೀಪಗಳು ಉರಿಯುವಂಥದ್ದಾಗಿದೆಯಾ ಅಥವಾ ಕತ್ತಲೆಯಾಗಿದೆಯಾ ಎಂದು ನಾವು ಧ್ಯಾನಿಸೋಣ.
ನಮ್ಮ ದೀಪವು ಆರಿ ಹೋಗುವಂತಹ ಕಾರ್ಯಗಳು ಯಾವುದಾಗಿದೆ ಅಂದ್ರೆ, ಮೊದಲನೇದಾಗಿ ಯಾವುದು ನಮ್ಮಲ್ಲಿರುವಂತಹ ಬೆಳಕನ್ನ, ಯಾವ ವಿಷಯಗಳು ನಮ್ಮಲ್ಲಿರುವಂತಹ ಬೆಳಕನ್ನ ಆರಿಸುವಂತದ್ದಾಗಿದೆ ಅಂದ್ರೆ, ನೀವು ಯೋಚಿಸ್ತಾ ಇರ್ಬೋದು, ನಮ್ಮಲ್ಲಿರುವಂತಹ ಬೆಳಕನ್ನ ಆರಿಸ್ಲಿಕ್ಕೆ ಸಾಧ್ಯವಾ? ಖಂಡಿತವಾಗಿ ಹೌದು. ಉದಾಹರಣೆಯಾಗಿ ಒಂದು ದೀಪ ಉರಿಯುವಾಗ ಅನೇಕ ಗಾಳಿಗಳು ಬೀಸಲ್ಪಡ್ತದೆ. ಆ ದೀಪವನ್ನ ಆರಿಸ್ಲಿಕ್ಕೆ ಅನೇಕ ಕಡೆಯಿಂದ ಗಾಳಿ ಬರ್ತದೆ, ಹಾಗೆ ಮಳೆ ಹನಿಗಳು ಬರ್ತದೆ. ಅದೇ ರೀತಿಯಾಗಿ ಈ ಲೋಕದಲ್ಲಿ ನಾವು ಕ್ರಿಸ್ತನ ಬೆಳಕಾಗಿ ಕ್ರಿಸ್ತನಿಗಾಗಿ ಉರಿಯಲ್ಪಡುವಾಗ ಅದನ್ನ ಆರಿಸ್ಲಿಕ್ಕೆ ಈ ಲೋಕದ ಅನೇಕ ಕಾರ್ಯಗಳು ನಮ್ಮ ದೀಪವನ್ನ ಆರಿಸಬೇಕೆಂದು ಯಾವಾಗಲೂ ಪ್ರಯತ್ನಿಸ್ತಲೇ ಇರ್ತದೆ. ಹಾಗಾದ್ರೆ ಯಾವುದು ಆ ವಿಷಯಗಳೆಂದು ನಾವು ಧ್ಯಾನಿಸೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನವನ್ನ ನಾವು ಓದಿಕೊಳ್ಳೋಣ. ಯಾಕೆಂದರೆ ದೇವರ ವಿಷಯವಾಗಿ ಅವರಿಗೆ ತಿಳುವಳಿಕೆ ಇದ್ದರೂ ಅವರು ಆತನನ್ನು ದೇವರೆಂದು ಘನಪಡಿಸಲಿಲ್ಲ, ಆತನ ಉಪಕಾರಗಳನ್ನು ನೆನೆಸಿ ಆತನನ್ನು ಸ್ತುತಿಸಲಿಲ್ಲ. ಅವರು ವಿಚಾರ ಮಾಡಿ ಮಾಡಿ ಫಲ ಕಾಣಲಿಲ್ಲ, ವಿವೇಕವಿಲ್ಲದ ಅವರ ಮನಸ್ಸು ಕತ್ತಲಾಯಿತು. ಹಾಗಾದ್ರೆ ದೇವರ ವಾಕ್ಯ ಹೇಳ್ತಾ ಇದೆ, ಒಬ್ಬ ವ್ಯಕ್ತಿಯ ಜೀವಿತದಲ್ಲಿರುವಂಥ ಬೆಳಕು ಕತ್ತಲಾಗ್ಲಿಕ್ಕೆ ಮೊದಲನೆಯ ಮುಖ್ಯ ಕಾರಣ ಏನಂದ್ರೆ ಅವನು ಸತ್ಯವನ್ನ ತಿರಸ್ಕರಿಸುವಂತದ್ದಾಗಿದೆ. ಇವತ್ತು ಎಷ್ಟೋ ಜನರು ಸತ್ಯವನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಸತ್ಯ ಎಂಬುದು ತಿಳಿದಿದ್ರೂ ಸಹ ಸತ್ಯವನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ, ಸತ್ಯವನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ದೇವರ ವಿಷಯವಾಗಿ ಅವರಿಗೆ ತಿಳುವಳಿಕೆ ಇದ್ದರೂ ದೇವರನ್ನ ಘನಪಡಿಸಲಿಲ್ಲ. ಇವತ್ತು ಎಷ್ಟೋ ಜನರ ಜೀವಿತದಲ್ಲಿ ಅವರ ಬೆಳಕುಗಳು ಕತ್ತಲಾಗ್ಲಿಕ್ಕೆ ಮುಖ್ಯ ಕಾರಣ ಏನಂದ್ರೆ ದೇವರನ್ನ ಘನಪಡಿಸ್ತಾ ಇಲ್ಲ. ದೇವರ ಸತ್ಯ ತಿಳಿದುಕೊಂಡಿದ್ದರೂ ಸಹ ಅದೇ ವಿಧವಾದ ಪಾಪದಲ್ಲಿ, ಅದೇ ವಿಧವಾದಂತಹ ಸಂಬಂಧಗಳಲ್ಲಿ, ಬೇಡವಾದಂತಹ ಪಾಪದ ಕಾರ್ಯಗಳನ್ನ ಮಾಡುತ್ತಾ ಸತ್ಯವನ್ನ ಇವತ್ತು ಎಷ್ಟೋ ಜನರು ತಿರಸ್ಕಾರ ಮಾಡ್ತಾ ಇದ್ದಾರೆ. ಎಷ್ಟೋ ಜನರು ಸಭೆಗೆ ಹೋಗ್ತಾರೆ, ಪ್ರಾರ್ಥನೆಗಳನ್ನ ಮಾಡ್ತಾರೆ, ಆರಾಧನೆಯನ್ನ ಮಾಡ್ತಾರೆ, ಆದರೆ ದೇವರನ್ನ ಘನಪಡಿಸ್ತಾ ಇಲ್ಲ, ದೇವರಿಗೆ ಭಯಭಕ್ತಿಯುಳ್ಳವರಾಗಿ ಜೀವಿಸ್ತಾ ಇಲ್ಲ. ನಮಗೆ ದೇವರ ಆಜ್ಞೆಗಳು ಗೊತ್ತಿದೆ, ದೇವರ ವಾಕ್ಯ ಗೊತ್ತಿದೆ, ಆದ್ರೂ ಸಹ ಅದನ್ನ ನಾವು ತಿರಸ್ಕಾರ ಮಾಡ್ತಾ ಇರ್ತೇವೆ. ಆ ತಿರಸ್ಕಾರ ಮಾಡುವಾಗಲೇ ನಮ್ಮಲ್ಲಿರುವಂಥ ಬೆಳಕು ಕತ್ತಲೆ ಆಗ್ಲಿಕ್ಕೆ ಸಾಧ್ಯವಾಗ್ತದೆ. ನಾವು ದೇವರ ವಾಕ್ಯವನ್ನ ಕೇಳ್ತೇವೆ, ಆದ್ರೆ ದೇವರ ಮಾತುಗಳನ್ನ ನಾವು ಅನುಸರಿಸೋದಿಲ್ಲ. ನೀವು ಮಾತುಗಳನ್ನ ಕೇಳದೇ ಇದ್ರೆ ಅದನ್ನ ದೇವರ ಮಾತುಗಳನ್ನ ತಿರಸ್ಕರಿಸಿ ಆತನಿಗೆ ನೀವು ಗೌರವವನ್ನ ಕೊಡ್ತಾ ಇಲ್ಲ, ಆತನನ್ನ ನೀವು ಘನಪಡಿಸ್ತಾ ಇಲ್ಲ. ಆ ಘನಪಡಿಸದೆ ಇರುವ ಸಮಯಗಳಲ್ಲೇ ನಿಮ್ಮ ಜೀವಿತದಲ್ಲಿರುವಂಥ ಬೆಳಕು ಕತ್ತಲಾಗ್ಲಿಕ್ಕೆ ಸಾಧ್ಯವಾಗ್ತದೆ. ಎಷ್ಟೋ ಜನರು ವಾಕ್ಯ ಕೇಳ್ತಾರೆ, ಆದ್ರೆ ಈ ಕಿವಿಲಿ ಕೇಳಿ ಕಿವಿಲಿ ಬಿಟ್ಟು ಬಿಡ್ತಾರೆ. ಭಾನುವಾರ ಮಾತ್ರ ವಾಕ್ಯ ಕೇಳಿ ಅನೇಕರು ಆ ಸಮಯದಲ್ಲಿ ಮಾತ್ರ ಕೇಳಿಸಿಕೊಳ್ಳುವ ಹಾಗೆ ಇರ್ತಾರೆ, ಆದರೆ ಅದನ್ನು ಅವರು ಅನುಸರಿಸೋದಿಲ್ಲ. ಈ ಇಂಥ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಉಂಟಾಗುವಾಗ ನಿಮ್ಮಲ್ಲಿರುವಂಥ ಬೆಳಕು ಖಂಡಿತವಾಗಿಯೂ ಅದು ಕತ್ತಲೆಯಾಗಿ ಮಾರ್ಪಡ್ತದೆ. ಎರಡನೇದಾಗಿ ಅದೇ ವಚನದಲ್ಲಿ ಕೆಳಗಿನ ವಾಕ್ಯ ನಾವು ಓದುವುದಾದರೆ, ಆತನ ಉಪಕಾರಗಳನ್ನ ನೆನೆಸಿ ಆತನನ್ನ ಸ್ತುತಿಸಲಿಲ್ಲ. ಎಷ್ಟೋ ಜನರಿಗೆ ಇವತ್ತು ಉಪಕಾರ ನೆನೆಸಿ ಸ್ತುತಿಸುವಂತ ಗುಣ ಇಲ್ಲ. ಈ ಉಪಕಾರ ನೆನೆಸಿ ಸ್ತುತಿಸುವಂತ ಗುಣ ನಿಮ್ಮಲ್ಲಿ ಇಲ್ಲದೆ ಇರುವುದಕ್ಕೇನೆ ಅನೇಕ ವಿಷಯಗಳಲ್ಲಿ ನೀವು ನಿಮ್ಮ ಜೀವಿತವು ಕತ್ತಲೆಯಾಗಿ ಮಾರ್ಪಟ್ಟಿದೆ. ಎಷ್ಟು ಜನರಿಗೆ ನಿಮಗೆ ದೇವರ ಕುರಿತಾಗಿರುವಂತಹ ಆ ಉಪಕಾರ ಸ್ತುತಿಗಳನ್ನ ನೀವು ಮಾಡ್ತಾ ಇದ್ದೀರಾ? ನಾವು ಕಳೆದ ದಿನದಲ್ಲಿಯೂ ಕೂಡ ನಾವು ನೋಡಿದ್ವಿ, ನಮ್ಮ ದಿನನಿತ್ಯ ಜೀವಿತದಲ್ಲಿ ನಾವು ಅದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ದೇವರಿಗಾಗ್ಲಿ ಅಥವಾ ಮನುಷ್ಯರಿಗಾಗ್ಲಿ ನಾವು ಎಲ್ಲ ವಿಷಯಗಳಲ್ಲಿಯೂ ಕೃತಜ್ಞತೆ ಉಳ್ಳವರಾಗಿರ್ಬೇಕು. ಅನೇಕ ಯವನಸ್ಥರು ತಂದೆ ತಾಯಿಗಳ ಕುರಿತಾಗಿ ಹೀಗೆ ಕೇಳ್ತಾರೆ, ನೀನ್ ನನಗೋಸ್ಕರ ಏನು ಮಾಡಿದ್ಯಾ, ನನಗೆ ಆ ಆಸ್ತಿ ಮಾಡಿದ್ಯಾ, ನನಗೆ ಈ ಹಣವನ್ನ ನೀವು ಕೊಟ್ಟಿಲ್ಲ, ನೀವು ಈ ಕಾರ್ಯವನ್ನ ಮಾಡಿಲ್ಲ, ನನಗಿಷ್ಟವಾದದನ್ನ ತೆಗೆದುಕೊಟ್ಟಿಲ್ಲ ಅಂತ ತಂದೆ ತಾಯಿಗಳ ಕುರಿತಾಗಿ ಯಾವಾಗಲೂ ದೂರುಗಳನ್ನ ಹೇಳ್ತಾ ಇರ್ತಾರೆ. ಆದ್ರೆ ಅವರಿಗೋಸ್ಕರ ತಂದೆ ತಾಯಿಗಳು ತಮ್ಮ ಜೀವಿತದಲ್ಲಿರುವ ಸರ್ವಸ್ವವನ್ನು ತ್ಯಾಗ ಮಾಡಿ ಕಷ್ಟಪಟ್ಟು ಅನೇಕ ತ್ಯಾಗಗಳನ್ನ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ತಾರೆ, ಹಾಗೆ ಅನೇಕ ಕಾರ್ಯಗಳನ್ನ ಮಾಡ್ತಾರೆ. ಆದ್ರೆ ಮಕ್ಕಳು ಏನಂತ ಕೇಳ್ತಾರೆ ಅಂದ್ರೆ, ನೀವು ನಮಗೋಸ್ಕರ ಏನು ಮಾಡಿದ್ದೀರಾ? ಮಕ್ಕಳನ್ನ ಪ್ರೀತಿಯಿಂದ ಸಾಕಿರ್ತಾರೆ, ಮಕ್ಕಳನ್ನ ಪ್ರೀತಿಯಿಂದ ಸಲಹಿರ್ತಾರೆ, ಅವರನ್ನ ದೊಡ್ಡವರನ್ನಾಗಿ ಮಾಡಿರ್ತಾರೆ. ಆದ್ರೆ ಎಷ್ಟೋ ಮಕ್ಕಳು ಇವತ್ತು ಕೇಳುವಂತ ಪ್ರಶ್ನೆ ಏನಂದ್ರೆ, ನೀವು ನಮಗೋಸ್ಕರ ಏನು ಮಾಡಿದ್ದೀರಾ ಅಂತ ತಂದೆ ತಾಯಿಗಳನ್ನ ಚುಚ್ಚು ಮಾತುಗಳಿಂದ ಅನೇಕ ಯವನಸ್ಥರು, ಅನೇಕ ಯವನಸ್ಥೆಯರು ತಂದೆ ತಾಯಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅನೇಕ ಜನರಿಗೆ ತಂದೆ ತಾಯಿಗಳೇ ಇಲ್ಲ. ಆದ್ರೆ ದೇವರು ನಿಮಗೆ ಒಳ್ಳೆ ತಂದೆ ತಾಯಿಗಳನ್ನ ನಿಮ್ಮ ಕಷ್ಟವನ್ನ ಕೇಳಲಿಕ್ಕೆ, ನಿಮ್ಮ ದುಃಖವನ್ನ ಕೇಳಲಿಕ್ಕೆ, ನಿಮ್ಮ ಎಲ್ಲ ಅವಶ್ಯಕತೆಗಳನ್ನ ಪೂರೈಸ್ಲಿಕ್ಕೆ ದೇವರು ನಿಮಗೆ ತಂದೆ ತಾಯಿಗಳನ್ನ ಕೊಟ್ಟಿದ್ದಾರೆ. ಎಷ್ಟೋ ಮಕ್ಕಳಿಗೆ ತಂದೆ ಇಲ್ಲ, ತಾಯಂದಿರಿಲ್ಲ, ಕೆಲವೊಬ್ಬರಿಗೆ ಇಬ್ಬರೂ ಸಹ ಇಲ್ಲದೆ ಎಷ್ಟೋ ಕಷ್ಟಪಡುತ್ತಾ, ನನಗಾದ್ರೂ ಅಟ್ಲೀಸ್ಟ್ ನನಗೆ ಏನೋ ನನ್ನ ತಂದೆ ತಾಯಿಗಳು ಕೊಡಿಸ್ದೇ ಇದ್ರೂ ಪರವಾಗಿಲ್ಲ, ನನಗೆ ನನ್ನ ತಂದೆ ತಾಯಿ ಅಂತನಾದ್ರೂ ಇರಬೇಕಿತ್ತಲ್ಲ ಅಂತ ಎಷ್ಟೋ ಜನರು ಇಂದು ಬಾಧೆಗೊಳಗಾಗಿದ್ದಾರೆ. ಆದ್ರೆ ನಮಗಿರುವಂಥ ತಂದೆ ತಾಯಿಗಳನ್ನ ನೆನೆಸಿ ನಾವಿವತ್ತು ಕೃತಜ್ಞತೆ ಇಲ್ಲದೆ ಏನು ಮಾಡಿದ್ಯಾ ಅಂತ ನಮ್ಮ ತಂದೆ ತಾಯಿಗಳ ಮನಸ್ಸನ್ನ ನಾವು ಕೃತಜ್ಞತೆ ಇಲ್ಲದವರಾಗಿ ನಡೆದುಕೊಳ್ತಾ ಇದ್ದೇವೆ. ದೇವರ ವಿಷಯದಲ್ಲೂ ಅಷ್ಟೇ, ಅನೇಕ ವಿಷಯಗಳನ್ನ ದೇವರು ನಮ್ಮ ಜೀವಿತದಲ್ಲಿ ನಾವು ಉಳಿದಿರುವುದು, ನಾಶವಾಗದೇ ಇರುವುದು ಆತನ ಕೃಪೆ ಕರುಣೆ ಆಗಿದೆ. ಆದ್ರೆ ನಾವು ದೇವರ ಹತ್ರ ಕೇಳ್ತೇವೆ, ನೀವು ಏನ್ ಮಾಡಿದ್ದೀರಾ, ನಾನು ಕೇಳಿದಂಥ ವಿಷಯಗಳನ್ನು ನೀವು ಕೊಟ್ಟಿಲ್ಲ, ನೀವು ಆ ಕಾರ್ಯ ಮಾಡಿಲ್ಲ ಎಂದು ಇಸ್ರಾಯೇಲರ ಹಾಗೆ ಯಾವಾಗಲೂ ಗುಣುಗುಡ್ತಾ ಇರ್ತೇವೆ. ಆದ್ರೆ ನಮ್ಮ ಜೀವಿತದಲ್ಲಿ ದೇವರು ಮಾಡಿದಂಥ ಉಪಕಾರಗಳನ್ನ ನೆನೆಸಿ ನಾವು ಸ್ತುತಿಸ್ತಾ ಇದ್ದೇವೆ. ಯಾವಾಗ ನೀವು ಉಪಕಾರಗಳನ್ನ ಮರೀತಿರೋ, ಯಾವಾಗ ನೀವು ಉಪಕಾರಗಳನ್ನ ನೆನೆಸಿ ಸ್ತುತಿಸೋದಿಲ್ವೋ, ವಿವೇಕವಿಲ್ಲದಂಥ ಮನಸ್ಸು ಆಗ ಕತ್ತಲಾಗ್ಲಿಕ್ಕೆ ಪ್ರಾರಂಭವಾಗ್ತದೆ. ನೀವು ನಿಮ್ಮ ಜೀವಿತದಲ್ಲಿ ದೇವರು ನನಗೆ ಪ್ರತಿನಿತ್ಯವೂ ಹೊಸ ಜೀವಿತವನ್ನ ಕೊಡ್ತಾ ಇದ್ದಾರೆ. ಅನೇಕ ಜನರಿಗೆ ಈ ಜೀವಿತ ಸಿಗ್ತಾ ಇಲ್ಲ. ಅನೇಕರು ಹಾಸ್ಪಿಟಲ್ ಇದ್ದಾರೆ, ಅನೇಕರು ಸಾಲ, ಹೋರಾಟ, ವೇದನೆ, ಪ್ರಯಾಸಗಳಲ್ಲಿದ್ದಾರೆ. ಆದ್ರೆ ನಮಗಾದ್ರೂ ದೇವರು ಒಳ್ಳೆಯ ಕುಟುಂಬವನ್ನ ಕೊಟ್ಟಿದ್ದಾರೆ, ನಮ್ಮ ಅವಶ್ಯಕತೆಗಳನ್ನ ಪೂರೈಸ್ತಾ ಇದ್ದಾರೆ, ಯಾವ ಅಪಾಯಗಳು ನಮ್ಮನ್ನ ಮುಟ್ಟದ ಹಾಗೆ ತನ್ನ ಕಣ್ಮಣಿಯಂತೆ ನಮ್ಮನ್ನ ಕಾಯ್ತಾ ಇದ್ದಾರೆ ಎಂದು ಎಂದಾದರೂ ನೀವು ಉಪಕಾರ ಸ್ತುತಿಯನ್ನ ಮಾಡುವವರು ಆಗಿದ್ದೀರಾ? ನೀವು ಉಪಕಾರ ಸ್ತುತಿ ನಿಮ್ಮ ಜೀವಿತದಲ್ಲಿ ಮಾಡದೇ ಇದ್ರೆ ನಿಮ್ಮ ಮನಸ್ಸು, ನಿಮ್ಮಲ್ಲಿರುವಂಥ ಬೆಳಕು ಕತ್ತಲಾಗಲಿಕ್ಕೆ ಅದು ಪ್ರಾರಂಭವಾಗ್ತದೆ. ಆದ ಕಾರಣ ಸಹೋದರ ಸಹೋದರಿಯರೇ, ಯಾವ ವಿಷಯವು ನಿಮ್ಮ ಜೀವಿತದಲ್ಲಿ ಇಂದು ಕತ್ತಲೆಯನ್ನ ಮಾಡ್ತಾ ಇದೆ, ನಿಮ್ಮ ಮನಸ್ಸನ್ನ ಕತ್ತಲೆಯ ಕಡೆಗೆ ಕರೆದುಕೊಂಡು ಹೋಗ್ತಾ ಇದೆ, ಯೋಚನೆ ಮಾಡಿ. ಹಾಗೆ ಮೂರನೇದಾಗಿ ನಾವು ನೋಡಲ್ಪಡ್ತೇವೆ, ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ನಾವು ಓದಿಕೊಳ್ಳೋಣ. ಕಣ್ಣು ದೇಹಕ್ಕೆ ದೀಪವಾಗಿದೆ. ಈಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು. ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗುವುದು. ಹಾಗಾದರೆ ನಿನ್ನೊಳಗಿರುವ ಬೆಳಕೇ ಕತ್ತಲಾದರೆ ಆ ಕತ್ತಲು ಎಷ್ಟೆನ್ನಬೇಕು. ಇಲ್ಲಿ ವಾಕ್ಯ ನಮ್ಗೆ ಹೇಳ್ತಾ ಇದೆ, ಮೂರನೇದಾಗಿ ನಮ್ಮಲ್ಲಿರುವಂಥ ಬೆಳಕನ್ನ ಕತ್ತಲೆ ಪಡಿಸುವಂಥ ಕಾರ್ಯ ಯಾವುದಂದ್ರೆ ನಮ್ಮ ಕಣ್ಣುಗಳಿಂದ ನೋಡುವಂತಹ ಕಾರ್ಯಗಳಾಗಿದೆ. ಎಷ್ಟೋ ಜನರು ಇವತ್ತು, ಎಷ್ಟೋ ಯವನಸ್ಥರು ಬೇಡವಾದಂತಹ ಪಾಪದ ಕಾರ್ಯಗಳಿಗೆ ಒಳಗಾಗಿ ದಾಸತ್ವಕ್ಕೆ ಒಳಗಾಗಿದ್ದಾರೆ. ಬೇಡವಾದ ಸೀರಿಯಲ್ಗಳನ್ನ, ಸಿನಿಮಾಗಳನ್ನ ಹಾಗೂ ಗೇಮ್ಸ್ಗಳನ್ನ, ವಿಡಿಯೋ ಗೇಮ್ಸ್ಗಳನ್ನ ಪ್ರಚೋದನೆ ಪಡಿಸುವಂಥ ಕಾರ್ಯಗಳನ್ನ ಎಷ್ಟೋ ಯವನಸ್ಥರು ಕಣ್ಣುಗಳ ಮೂಲಕವಾಗಿ ನೋಡಿ ತಮ್ಮ ದೇಹದಲ್ಲಿರುವಂತಹ ಬೆಳಕನ್ನ ಕತ್ತಲೆಯಾಗಿ ಮಾಡಿಕೊಳ್ತಾ ಇದ್ದಾರೆ. ವಾಕ್ಯ ನಮ್ಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ, ನಿನ್ನ ಕಣ್ಣು ದೇಹಕ್ಕೆ ದೀಪ ಆಗಿದೆ, ಈಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು. ನಿಮ್ಮ ಕಣ್ಣು ನೆಟ್ಟಗಿರಬೇಕು. ನಿಮ್ಮ ಕಣ್ಣಿಂದ ನೀವು ನೋಡುವಂಥ ವಿಷಯಗಳು ಯಾವಾಗಲೂ ಒಳ್ಳೆಯದಾಗಿರಬೇಕು. ಕೆಲವೊಂದು ಸಲ ನೀವು ಹೇಳ್ಬೋದು, ನಾವು ರೋಡ್ನಲ್ಲಿ ಹೋಗ್ತಾ ಇರ್ತೇವೆ, ನಾವು ನೋಡ್ಬೇಕಂತ ನೋಡಿಲ್ಲ, ಸಡನ್ ಆಗಿ ನೋಡಿದ್ವಿ. ಸಡನ್ ಆಗಿ ನೋಡುವಾಗ ನೀವು ಮತ್ತೆ ತಿರುಗಿ ನಿಂತು ನೀವು ಮತ್ತೆ ಅದೇ ಇಮೇಜ್ನ ನೀವು ನೋಡೋದಾದ್ರೆ ಅದು ನಿಮ್ಮಲ್ಲಿ ಪಾಪದ ವಿಷಯಗಳನ್ನ ಆಳ್ವಿಕೆ ಮಾಡಲಿಕ್ಕೆ ಶುರುವಾಗ್ತದೆ. ಕೆಲವೊಮ್ಮೆ ನಾವು ದಾರಿಲಿ ಹೋಗ್ಬೇಕಾದ್ರೆ ಅನೇಕ ಪೋಸ್ಟರ್ಸ್ಗಳನ್ನ ನೋಡ್ಬೇಕಾಗ್ತದೆ. ನೀವು ಅಕಸ್ಮಾತ್ ಆಗಿ ನೋಡುವಾಗ ಅದನ್ನ ನೀವು ತಿರಸ್ಕರಿಸ್ತೀರ. ಆದರೆ ಕೆಲವರು ಅಕಸ್ಮಾತ್ ಆಗಿ ನೋಡಿದ್ದನ್ನ ತಿರುಗಿ ಮತ್ತೆ ಅದನ್ನ ನೋಡುವಾಗಲೇ ಅವರ ಜೀವಿತದಲ್ಲಿ ಮತ್ತೆ ಪಾಪವು ಆಳ್ವಿಕೆ ಮಾಡ್ಲಿಕ್ಕೆ ಶುರುವಾಗ್ತದೆ. ಯಾವ ವಿಷಯವು ನಿಮ್ಮ ದೇಹವನ್ನ ಕತ್ತಲೆ ಮಾಡ್ತಾ ಇದೆ, ಇವತ್ತು ನಿಮ್ಮ ಫ್ರೆಂಡ್ಶಿಪ್ ಆಗಿರಬಹುದು, ನಿಮ್ಮ ಸಹವಾಸವಾಗಿರ್ಬೋದು, ನೀವು ನೋಡುವಂಥ ಕಾರ್ಯಗಳಾಗಿರ್ಬೋದು, ನೀವಿರುವಂಥ ಸಂಬಂಧಗಳಾಗಿರ್ಬೋದು, ಯಾವುದು ನಿಮ್ಮನ್ನ, ನಿಮ್ಮ ಜೀವಿತವನ್ನ, ನಿಮ್ಮ ಮನಸ್ಸನ್ನ ಕತ್ತಲೆ ಪಡಿಸ್ತಾ ಇದೆ, ದಯಮಾಡಿ ಅದರಿಂದ ನೀವು ದೂರವಿರ್ರಿ. ಯಾಕೆಂದ್ರೆ ವಾಕ್ಯ ಹೇಳ್ತದೆ, ನಿನ್ನ ಕಣ್ಣು ಕೆಟ್ಟದಾಗಿದ್ರೆ ನಿನ್ನ ದೇಹವೆಲ್ಲ ಕತ್ತಲಾಗ್ತದೆ. ಇವತ್ತು ಯಾವ ವಿಷಯಗಳು ನಿಮ್ಮ ಕಣ್ಣಿನಿಂದ ನಿಮ್ಮ ದೇಹಕ್ಕೆ ನೀವು ನೋಡ್ತಾ ಅದನ್ನ ನಿಮ್ಮ ದೇಹದಲ್ಲಿರುವಂಥ ಬೆಳಕನ್ನ ಕತ್ತಲೆಯನ್ನಾಗಿ ಮಾಡ್ತಾ ಇದ್ದೀರಾ. ಕಣ್ಣು ಯಾವಾಗಲೂ ಸರಿ ಇರಬೇಕು. ನಿಮ್ಮ ಕಣ್ಣು ಸರಿ ಇದ್ರೇನೆ ನಿಮ್ಮ ಜೀವಿತ ಯಾವಾಗಲೂ ಸರಿ ಇರ್ತದೆ. ನಿಮ್ಮ ಕಣ್ಣುಗಳು ಯಾವಾಗಲೂ ದೇವರನ್ನ ದೃಷ್ಟಿಸಬೇಕು, ದೇವರ ವಾಕ್ಯದ ಕಡೆಗೆ ಇರಬೇಕು, ದೇವರನ್ನ ಆರಾಧಿಸುವ ಕಡೆ ನಿಮ್ಮ ಕಣ್ಣು ಯಾವಾಗಲೂ ದೇವರನ್ನ ಹುಡುಕುವುದಾಗಿರ್ಬೇಕು. ಎಷ್ಟು ಜನರ ಕಣ್ಣುಗಳು ಇವತ್ತು ದೇವರನ್ನ ಹುಡುಕ್ತಾ ಇದೆ ಅಥವಾ ಲೋಕದ ಆಶಾಪಾಶಗಳನ್ನ ಹುಡುಕ್ತಾ ಇದೆ. ಎಷ್ಟೋ ಯವನಸ್ಥರು ಇಂದು ಲೋಕದ ಆಶಾಪಾಶಗಳನ್ನ ಹುಡುಕುತ್ತಾ ತಮ್ಮ ಜೀವಿತದಲ್ಲಿ ಕತ್ತಲೆಯನ್ನ ಬರಮಾಡಿಕೊಂಡಿದ್ದಾರೆ, ತಮ್ಮ ದೇಹವನ್ನ ಕತ್ತಲಾಗಿಸಿಕೊಂಡಿದ್ದಾರೆ. ಕತ್ತಲೆ ಯಾವಾಗಲೂ ನಮ್ಮನ್ನ ಭಯಪಡಿಸುವಂಥದ್ದಾಗಿದೆ, ನಮ್ಮನ್ನ ಸಮಾಧಾನವಾಗಿರ್ಲಿಕ್ಕೆ ಬಿಡೋದಿಲ್ಲ. ಕತ್ತಲೆ ಇರುವಲ್ಲಿ ಯಾವಾಗಲೂ ಗಲಿಬಿಲಿ, ಹೋರಾಟ, ವೇದನೆ, ಸಂಕಟ, ಯಾವಾಗಲೂ ಕನ್ಫ್ಯೂಷನ್ಸ್ ಇರುತ್ತೆ, ಡಿಪ್ರೆಸ್ ಆಗಿರ್ತೀರಾ, ಸ್ಟ್ರೆಸ್ ಆಗಿರ್ತೀರಾ. ಆದರೆ ಬೆಳಕಿರುವಾಗ ನಿಮಗೆ ಯಾವುದೇ ಕಾರಣಕ್ಕೂ ಭಯ ಇರೋದಿಲ್ಲ, ಸಮಾಧಾನವಾಗಿರ್ತೀರಾ. ನೀವು ಇವತ್ತು ದೇವರು ನಿಮಗೆ ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೀವು ಯಾವ್ದನ್ನ ಆಯ್ಕೆ ಮಾಡ್ತೀರಾ? ಕತ್ತಲೆಯಲ್ಲಿರುವುದನ್ನ ಆಯ್ಕೆ ಮಾಡ್ತೀರೋ ಅಥವಾ ಬೆಳಕಿನಲ್ಲಿರುವುದನ್ನ ಆಯ್ಕೆ ಮಾಡ್ತೀರೋ? ಒಮ್ಮೆ ಯೋಚನೆ ಮಾಡಿ. ಅನೇಕ ಯವನಸ್ಥರು ಇಂದು ನನಗೆ ಸಮಾಧಾನ ಬೇಕು, ನನಗೆ ಶಾಂತಿ ಬೇಕು ಎಂದು ಈ ಕತ್ತಲೆಯನ್ನೇ ಬೆಳಕು ಎಂದು ಸುಳ್ಳಾಗಿ ನಂಬಿ, ಸುಳ್ಳನ್ನೇ ಎಷ್ಟೋ ಜನ ಇವತ್ತು ಸತ್ಯವಾಗಿ ನಂಬಿದ್ದಾರೆ. ಕತ್ತಲೆ ಎಂಬುದು ಸುಳ್ಳಾಗಿದೆ, ಬೆಳಕು ಯಾವಾಗಲೂ ಸತ್ಯವಾಗಿರ್ತದೆ. ಈ ಸತ್ಯವನ್ನ ತಿರಸ್ಕರಿಸುವಾಗಲೇ ನಿಮ್ಮಲ್ಲಿ ಆ ಕತ್ತಲೆ ಆವರಿಸಿಕೊಳ್ತದೆ. ಎಷ್ಟೋ ಜನರು ಇಂದು ಕತ್ತಲೆಯಲ್ಲಿ ಇದ್ದಾರೆ, ಆದ್ರೆ ಕತ್ತಲೆಯಲ್ಲಿ ಇದ್ದೇವೆ ಎಂಬ ಪರಿಜ್ಞಾನವೇ ಇಲ್ಲದೆ ಕತ್ತಲೆಯಲ್ಲಿ ಜೀವಿಸ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ನೀವಿವತ್ತು ಬೆಳಕಿನಲ್ಲಿ ಜೀವಿಸ್ತಾ ಇದ್ದೀರೋ ಅಥವಾ ಕತ್ತಲೆಯಲ್ಲಿ ಜೀವಿಸ್ತಾ ಇದ್ದೀರೋ? ನಿಮ್ಮಲ್ಲಿರುವಂಥ ಬೆಳಕನ್ನ ನಾಶಪಡಿಸುತ್ತಾ ಇರುವಂಥ ಕಾರ್ಯಗಳು ಯಾವುದು? ಒಮ್ಮೆ ನಿಮ್ಮನ್ನ ನೀವು ಪರೀಕ್ಷೆ ಮಾಡಿಕೊಳ್ಳಿ. ಯಾವ ವಿಧವಾದಂಥ ಪಾಪಗಳು, ಅದೇ ರೀತಿಯಾಗಿ ಅವಿಧೇಯತ್ವವು ಕೂಡ ನಮ್ಮನ್ನ ಎಲ್ಲಿಗೆ ಉಂಟು ಮಾಡ್ತದೆ ಅಂದ್ರೆ ಕತ್ತಲೆಗೆ, ಕತ್ತಲೆಯ ಜೀವಿತಕ್ಕೆ ನಡೆಸಲ್ಪಡುತ್ತದೆ. ನಾವು ಸೌಲನ ಜೀವಿತದಲ್ಲಿ ಕಾಣಲ್ಪಡ್ತೇವೆ. ಆತನ ಜೀವಿತದಲ್ಲಿ ದೇವರಿಗೆ ಅವಿಧೇಯತೆಯನ್ನು ತೋರಿಸಿದ ದಿನದಿಂದ ಅವನ ಜೀವಿತವು ಕತ್ತಲೆಯಾಗಿ ಮಾರ್ಪಟ್ಟಿತ್ತು. ಅವನಿಗೆ ಸಮಾಧಾನವಿರಲಿಲ್ಲ, ಅವನ ಗುಣಗಳು ಮಾರ್ಪಟ್ಟಿತ್ತು, ಅವನ ಒಂದು ಜೀವಿತದ ಶೈಲಿಗಳು, ಅವನ ಕ್ರಿಯೆಗಳೆಲ್ಲ ಮಾರ್ಪಟ್ಟಿತ್ತು. ಅದೇ ರೀತಿಯಾಗಿ ನಾವು ಸಹ ಕತ್ತಲೆಯಲ್ಲಿ ಜೀವಿಸುವಾಗ, ದೇವರಿಗೆ ಅವಿಧೇಯತೆ ತೋರಿಸುವಾಗ ನಮ್ಮ ಮಾತುಗಳು, ನಮ್ಮ ನಡತೆ, ನಮ್ಮ ನುಡಿಗಳು ಎಲ್ಲವೂ ಬದಲಾಗಿ ಬಿಡ್ತದೆ. ಕತ್ತಲೆಯ ಗುಣಗಳು ನಮ್ಮಲ್ಲಿ ಆವರಿಸಿಕೊಳ್ಳುತ್ತದೆ. ಈ ಕತ್ತಲೆಯ ಗುಣಗಳು ನಮ್ಮನ್ನು ಆವರಿಸಿಕೊಳ್ಳಬಾರ್ದೆಂದ್ರೆ ನಮ್ಮ ಬೆಳಕನ್ನ ಕತ್ತಲೆ ಪಡಿಸುವಂತ ಕಾರ್ಯಗಳನ್ನ ನಾವು ದೇವರಿಗೆ ಒಪ್ಪಿಸಿಕೊಟ್ಟು ಪಾಪವನ್ನ ದೇವರ ಮುಂದೆ ಅರಿಕೆ ಮಾಡಿ ಅದನ್ನ ಬಿಟ್ಟು ಬಿಡುವವರಾಗಬೇಕು. ನಮ್ಮನ್ನ ಕತ್ತಲೆಯಲ್ಲಿ ನಡೆಸ್ತಾ ಇರುವಂತಹ ಅನೇಕ ಕಾರ್ಯಗಳು ಇವತ್ತು ಉಂಟು. ಎಷ್ಟೋ ಯವನಸ್ಥರ ಜೀವಿತದಲ್ಲಿ ಇದೆ. ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆಯವರೆಗೂ ನಿಮ್ಮ ಕಣ್ಣುಗಳಿಂದ ಅನೇಕ ಕಾರ್ಯಗಳನ್ನ ನೀವು ನೋಡುತ್ತಾ ನಿಮ್ಮ ಸಮಯಗಳನ್ನ ವ್ಯರ್ಥ ಮಾಡಿಕೊಂಡು ಜೀವಿತವನ್ನ ವ್ಯರ್ಥ ಮಾಡಿಕೊಳ್ತಾ ಇದ್ದೀರಾ. ದಯಮಾಡಿ ಇಂಥ ಕಾರ್ಯಗಳನ್ನ ನೀವು ನಿಲ್ಲಿಸಿ ಬಿಡಬೇಕು. ಇವತ್ತು ಎಷ್ಟೋ ಜನ ಯವನಸ್ಥರನ್ನ ದಾರಿ ತಪ್ಪಿಸುವಂತಹ ಅನೇಕ ಕಾರ್ಯಗಳನ್ನ ನಾವು ನೋಡಲ್ಪಡ್ತೇವೆ. ಈವನ್ ಯೇಸು ಕ್ರಿಸ್ತನನ್ನ ನಂಬಿದ್ದೇವೆ, ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೇವೆ, ಸೇವೆ ಮಾಡ್ತೇವೆ ಅಂತ ಹೇಳಿ ಅನೇಕ ಯವನಸ್ಥರನ್ನ ಪಾಪದ ಕಡೆಗೆ ನಡೆಸುವಂತಹ, ನೂಕಲ್ಪಡುವಂತಹ ಬೋಧನೆಗಳು ಇಂದು ಹುಟ್ಟಿಕೊಂಡಿದೆ. ದಯಮಾಡಿ ನೀವು ಅಂಥವುಗಳಿಗೆ ಕಿವಿಗೊಟ್ಟು ನಿಮ್ಮ ಜೀವಿತವನ್ನು ನಾಶಪಡಿಸಿಕೊಳ್ಳಬೇಡಿ. ಮೊನ್ನೆ ನಾನೊಂದು ಇನ್ಸ್ಟಾಗ್ರಾಮ್ನಲ್ಲಿ ನಾನು ಒಂದು ಪಾಡ್ಕ್ಯಾಸ್ಟ್ ರೀತಿಯಲ್ಲಿ ಬಂದಂತಹ ಒಂದು ಕ್ಲಿಪ್ಪನ್ನು ನಾನು ನೋಡಿದೆ. ಅಲ್ಲಿ ಒಬ್ಬ ಯವನಸ್ಥೆ, ಆಕೆ ಹಿಂದೆ ಹಿಂದಿನ ಜೀವಿತ ಹೇಗಿತ್ತಂದರೆ ಆಕೆ ಮಾಡೆಲ್ ಆಗಿದ್ರು. ಆದರೆ ಯೇಸು ಸ್ವಾಮಿನ ನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡಿದ್ದೇನೆ ಎಂದು ಆಕೆ ಹೇಳ್ತಾ ಇದ್ದಾರೆ. ಆದರೆ ಆಕೆ ಹೇಳಿದಂಥ ವಿಷಯವೇನೆಂದರೆ, ಸಿನಿಮಾ, ಸೀರಿಯಲ್, ಟಿ ವಿ ಹಾಗೂ ಮೂವಿಗಳನ್ನು ನೋಡುವುದರಲ್ಲಿ ತಪ್ಪೇನಿಲ್ಲ. ಯಾಕೆಂದರೆ ನಾನು ಈ ಲೋಕದಲ್ಲಿದ್ದೇನೆ, ಈ ಲೋಕದಲ್ಲಿರುವಾಗ ಈ ಲೋಕದ ಕಾರ್ಯಗಳನ್ನು ನೋಡೋದ್ರಿಂದ ಮಾಡೋದ್ರಿಂದ ಯಾವುದು ನನ್ನನ್ನು ಪಾಪಕ್ಕೆ ನಡೆಸೋದಿಲ್ಲ. ನಾನು ಫಿಲಮ್ನ ನೋಡ್ತೇನೆ, ಸೀರಿಯಲ್ನ ನೋಡ್ತೇನೆ, ಆದರೆ ಅದು ಯಾವುದು ನನ್ನನ್ನು ನೆಗೆಟಿವ್ ಆಗಿ ನನ್ನ ಮೇಲೆ ಇಂಪ್ಯಾಕ್ಟ್ ಮಾಡೋದಿಲ್ಲ, ಅದು ಯಾವುದು ನನ್ನನ್ನು ಪಾಪಕ್ಕೆ ನಡೆಸೋದಿಲ್ಲ, ಅದೆಲ್ಲ ನಾನು ಕಂಟ್ರೋಲ್ ಮಾಡ್ತೇನೆ ಎಂದು ಆಕೆ ಅನೇಕ ಯವನಸ್ಥರಿಗೆ ಸಂದೇಶವನ್ನು ಆಕೆ ಒಂದು ಇನ್ಸ್ಟಾಗ್ರಾಮ್ನ ಮೂಲಕವಾಗಿ ತಿಳಿಯಪಡಿಸ್ತಾ ಇದ್ರು. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತದೆ. ಒಂದು ಯೋಹಾನನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿಲ್ಲ. ಲೋಕದಲ್ಲಿರುವ ಶರೀರದಾಶೆ, ಕಣ್ಣಿನಾಶೆ, ಬದುಕುಬಾಳಿನ ಡಂಬ ಈ ಮೊದಲಾದವುಗಳೆಲ್ಲವೂ ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ. ಲೋಕವು ಅದರ ಆಶೆಯು ಗತಿಸಿ ಹೋಗುತ್ತದೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವವನು ಎಂದೆಂದಿಗೂ ಇರುವನು ಎಂದು ನಮಗೆ ವಾಕ್ಯವು ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ. ಸಿನಿಮಾ, ಸೀರಿಯಲ್, ಟಿವಿ ಈ ಕಾರ್ಯಗಳೆಲ್ಲ ನಮ್ಮನ್ನ ಪಾಪಕ್ಕೆ ನಡೆಸುವಂಥದ್ದಾಗಿದೆ. ಇದ್ಯಾವುದು ಸತ್ಯವೇದದಿಂದ ಸಂಬಂಧಪಟ್ಟದ್ದಲ್ಲ, ಇದೆಲ್ಲ ಲೋಕದಲ್ಲಿರುವಂತಹ ವಿಷಯಗಳು, ಲೋಕಕ್ಕೆ ಸಂಬಂಧಪಟ್ಟಂಥವುಗಳು. ಲೋಕಕ್ಕೆ ಸಂಬಂಧಪಟ್ಟಂಥವುಗಳನ್ನ ನಾವು ಪ್ರೀತಿಸಲೂಬಾರ್ದು, ಅದನ್ನು ಅನುಸರಿಸಲೂಬಾರ್ದು, ಅದನ್ನು ನೋಡಲೂಬಾರ್ದು. ನೀವು ಅನೇಕರು ನೆನೆಸ್ಕೊಳ್ಬೋದು, ಆ ಫಿಲಮಿಂದ ಆ ಮೆಸೇಜ್ ಇದೆ, ಈ ಮೆಸೇಜ್ ಇದೆ ಅಂತ. ನಮಗೆ ಸತ್ಯವೇದಕ್ಕಿಂತ ಒಳ್ಳೆಯ ಮೆಸೇಜ್, ಒಳ್ಳೆಯ ಜೀವಿತ, ಒಳ್ಳೆಯ ಮಾರ್ಗದರ್ಶನ ಕೊಡುವಂಥದ್ದು ಸತ್ಯವೇದ ಆಗಿದೆ. ಅದನ್ನು ಓದ್ರಿ, ಅದನ್ನ ಅದರಲ್ಲಿ ನೀವು ಸಮಯವನ್ನ ಕಳೀರಿ. ಅದನ್ನ ಬಿಟ್ಟು ನನಗೆ ಅಲ್ಲಿಂದ ಮೋಟಿವೇಶನ್ ಸಿಗ್ತಾ ಇದೆ, ನಾನು ಈ ಫಿಲಮ್ ನೋಡೋದ್ರಿಂದ, ಈ ಸಾಂಗ್ ಕೇಳೋದ್ರಿಂದ ನಾನು ಎನರ್ಜಿ ಬರ್ತಾ ಇದೆ ಅನ್ನೋದು ಅದೆಲ್ಲ ನಿಮ್ಮ ತಪ್ಪಾದ ಕಲ್ಪನೆ ಆಗಿದೆ. ದೇವ್ರ ವಾಕ್ಯ ಹೇಳ್ತದೆ, ದೇವರ ವಾಕ್ಯವು ನಮ್ಮ ಕಾಲಿಗೆ ದೀಪವಾಗಿದೆ. ಇಂದು ಎಷ್ಟು ಜನರು ಈ ದೀಪವನ್ನ ಅನುಸರಿಸ್ತಾ ಇದ್ದೀರಾ? ಈ ದೀಪವನ್ನ ನೀವು ನೋಡದೆ ಕತ್ತಲೆಯ ವಿಷಯಗಳನ್ನ ಅನೇಕ ಯವನಸ್ಥರಿಂದ ನೋಡ್ತಾ ಇದ್ದಾರೆ. ದಯಮಾಡಿ ಇಂಥ ಸಂದೇಶಗಳಿಗೆ ಕಿವಿಗೊಡಬೇಡಿ, ಇಂಥ ಕಾರ್ಯಗಳಿಗೆ ಕಿವಿಗೊಡಬೇಡಿ. ನಿಮಗೆ ಸತ್ಯ ಗೊತ್ತಿರುವುದಾದ್ರೆ ನೀವು ದೇವರ ವಾಕ್ಯದಲ್ಲಿ ಆಳವಾಗಿ ಬೆಳೆಯುವಾಗ ನೀವು ಸತ್ಯ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯವಾಗ್ತದೆ. ಇಂದು ನೀವು ಸತ್ಯವೇದ ಓದದೇ ಇದ್ದರೆ ನಿಮಗೆ ಸತ್ಯ ಹೇಗೆ ಅರ್ಥವಾಗ್ತದೆ? ಸತ್ಯ ನೀವು ತಿಳಿದುಕೊಳ್ಳದೆ ಇರುವಾಗಲೇ ಸೈತಾನನು ಸುಳ್ಳನ್ನ ಸತ್ಯವೆಂದು ನಿಮ್ಮ ಬಳಿಯಲ್ಲಿ ತಂದು ಅದನ್ನ ನಂಬುವಂತೆ ಮಾಡಲ್ಪಡ್ತಾನೆ. ಅದಕ್ಕೆ ಸರಿಯಾಗಿ ಸತ್ಯವೇದ ಓದ್ರಿ, ಸತ್ಯವನ್ನ ತಿಳಿದುಕೊಳ್ಳಿರಿ. ಆಗ ನಿಮಗೆ ಸುಳ್ಳು ಯಾವುದು, ಸತ್ಯ ಯಾವುದು ಎಂದು ಅದನ್ನ ವಿವರಿಸಲಿಕ್ಕೆ, ಅದನ್ನ ತಿಳಿದುಕೊಳ್ಳಿಕ್ಕೆ, ಅದರ ಡಿಫ್ರೆನ್ಸ್, ವ್ಯತ್ಯಾಸ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಪ್ರೀತಿಯ ಯವನಸ್ಥರೇ, ನಿಮ್ಮ ಜೀವಿತದಲ್ಲಿರುವಂತಹ ಆ ಬೆಳಕನ್ನ ಕತ್ತಲೆ ಪಡಿಸುವಂತ ಯಾವ ಪಾಪವು ನಿಮ್ಮ ಜೀವಿತದಲ್ಲಿ ಇರುವುದಾದ್ರೆ ಈ ಸಮಯದಲ್ಲಿ ದೇವರಿಗೆ ಒಪ್ಪಿಸಿಕೊಡ್ರಿ. ದೇವರು ತಾನೇ ನಿಮ್ಮಲ್ಲಿರುವಂಥ ಎಲ್ಲ ಕತ್ತಲೆಯನ್ನ ಪರಿಹರಿಸಿ ನಿಮ್ಮಲ್ಲಿ ಬೆಳಕನ್ನು ಉಂಟು ಮಾಡುವ ಆತನಾಗಿದ್ದಾನೆ. ಯಾಕೆಂದ್ರೆ ದೇವರಲ್ಲಿ ಇರುವಂಥ ಆ ಬೆಳಕು ನಮಗೆ ನಿತ್ಯ ಜೀವವನ್ನ ಕೊಡುವಂಥದ್ದಾಗಿದೆ. ಅದು ನಿತ್ಯ ಸಮಾಧಾನವನ್ನ, ಸಂತೋಷವನ್ನ, ಎಷ್ಟೇ ಬಿರುಗಾಳಿ ಬಂದ್ರು, ಎಷ್ಟೇ ತುಫಾನುಗಳು ಬಂದ್ರು, ದೇವರ ಬೆಳಕು ನಮ್ಮಲ್ಲಿ ಇರುವುದಾದ್ರೆ, ದೇವರು ನಮಗೆ ಸಹಾಯಕನಾಗಿ ನಿಲ್ಲುವಾಗ ಖಂಡಿತವಾಗಿಯೂ ಆ ಒಂದು ಕತ್ತಲೆಯು ನಮ್ಮನ್ನು ಆವರಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಕೆಲವೊಮ್ಮೆ ನಾವು ಅವಕಾಶಗಳನ್ನ ಕೊಡುವುದಾದ್ರೆ, ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಸೈತಾನನಿಗೆ ಅವಕಾಶ ಕೊಡಬೇಡ್ರಿ. ನೀವು ಯಾವ ವಿಷಯದಲ್ಲಿ ಸೈತಾನನಿಗೆ ಅವಕಾಶ ಕೊಟ್ಟಿದ್ದೀರಾ? ನೀವು ನೋಡುವಂಥ ವಿಷಯಗಳಾಗಿರ್ಬೋದು, ಕೇಳುವಂಥ ವಿಷಯಗಳಾಗಿರ್ಬೋದು, ನಿಮ್ಮ ಕ್ರಿಯೆ, ನಿಮ್ಮ ಆಲೋಚನೆ, ನಿಮ್ಮ ನಡೆಗಳು, ಯಾವ ವಿಷಯದಲ್ಲಿ ಸೈತಾನನಿಗೆ ಅವಕಾಶ ಕೊಡ್ತಾ ಇದ್ದೀರಾ ನಿಮ್ಮ ಜೀವಿತದಲ್ಲಿರುವಂಥ ಬೆಳಕನ್ನ ಕತ್ತಲೆಯನ್ನಾಗಿ ಮಾಡಲಿಕ್ಕೆ? ನೀವು ಒಮ್ಮೆ ನಿಮ್ಮನ್ನ ಪರೀಕ್ಷೆ ಮಾಡಿಕೊಳ್ಳಿ. ನಾಲ್ಕನೇದಾಗಿ ನಾವು ನೋಡುವುದಾದ್ರೆ ಎರಡು ಪೇತ್ರನ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟನೇ ವಚನವನ್ನ ನಾವು ಓದಿಕೊಳ್ಳೋಣ. ನೀವು ಕೃಪೆಯಲ್ಲಿಯೂ ನಮ್ಮ ಕರ್ತನೂ ರಕ್ಷಕನೂ ಆಗಿರುವ ಯೇಸುಕ್ರಿಸ್ತನ ವಿಷಯವಾದ ಜ್ಞಾನದಲ್ಲಿಯೂ ಅಭಿವೃದ್ಧಿಯನ್ನು ಹೊಂದುತ್ತಾ ಇರ್ರಿ. ಆತನಿಗೆ ಈಗಲೂ ಸದಾಕಾಲವೂ ಸ್ತೋತ್ರ, ಆಮೇನ್. ನಾವು ಯಾವ ವಿಷಯದಲ್ಲಿ ನಾವು ಅಭಿವೃದ್ಧಿ ಹೊಂದಬೇಕು? ನಾಲ್ಕನೇದಾಗಿ ನಮ್ಮಲ್ಲಿರುವ ಬೆಳಕನ್ನು ಕತ್ತಲೆ ಪಡಿಸುವ ಕಾರ್ಯ ಯಾವುದಂದ್ರೆ ಕ್ರಿಸ್ತನ ವಿಷಯವಾದ ಜ್ಞಾನದಲ್ಲಿ ಅಭಿವೃದ್ಧಿ ಹೊಂದದೇ ಇರುವಂಥದ್ದು, ಆತನ ವಿಷಯವಾಗಿ ಜ್ಞಾನವನ್ನು ಹೊಂದದೇ ಇರುವಂಥದ್ದು. ಆತ್ಮಿಕವಾ ಜೀವಿತದಲ್ಲಿ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದದೇ ಇರುವಾಗ ನಮ್ಮ ಜೀವಿತದಲ್ಲಿ ಏನು ಉಂಟಾಗ್ತದೆ ಅಂದರೆ ಕತ್ತಲೆ ಉಂಟಾಗ್ತದೆ. ಎಷ್ಟೋ ಜನರು ನಿಮ್ಮ ಸಮಯವನ್ನು, ನಿಮ್ಮ ಶಕ್ತಿಯನ್ನ ಬೇರೆ ಒಂದು ವಿಷಯಗಳಲ್ಲಿ ನೀವು ಜ್ಞಾನವನ್ನು ಪಡೆದುಕೊಳ್ಳಿಕ್ಕೆ ಅಥವಾ ನಿಮ್ಮಲ್ಲಿ ಒಂದು ಸಂತೋಷವನ್ನು ಪಡೆದುಕೊಳ್ಳಿಕ್ಕೆ ನೀವು ಖರ್ಚು ಮಾಡ್ತಾ ಇದ್ದೀರಾ. ಆದರೆ ನಿಮ್ಮ ಶಕ್ತಿಯನ್ನ, ಸಮಯವನ್ನ ಕ್ರಿಸ್ತ ಯೇಸುವಿನ ವಿಷಯವಾದ ಜ್ಞಾನದಲ್ಲಿ ನೀವು ಅಭಿವೃದ್ಧಿ ಹೊಂದುವುದಕ್ಕೆ ನೀವು ಉಪಯೋಗಿಸಲ್ಪಡುವಾಗ ನಿಮ್ಮ ಜೀವಿತದಲ್ಲಿ ಯಾವುದೇ ಕಾರಣಕ್ಕೂ ಕತ್ತಲೆ ಆವರಿಸಿಕೊಳ್ಳಲು ಸಾಧ್ಯವಿಲ್ಲ. ಎಷ್ಟೋ ಜನರು ಆಲಸ್ಯಗಾರರು, ನಿಷ್ಫಲರು ಆಗ್ಲಿಕ್ಕೆ ಕಾರಣ ಏನಂದ್ರೆ, ನಾವು ಅದೇ ಎರಡು ಪೇತ್ರನ ಪತ್ರಿಕೆ ಒಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ ಕಾಣಲ್ಪಡ್ತೇವೆ, ನೀವು ನಿಮ್ಮಲ್ಲಿದ್ದು ಹೆಚ್ಚುತ್ತಾ ಬಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸಂಬಂಧವಾದ ಪರಿಜ್ಞಾನವನ್ನು ಹೊಂದುವ ವಿಷಯದಲ್ಲಿ ನಿಮ್ಮನ್ನು ಆಲಸ್ಯಗಾರರು ನಿಷ್ಫಲರು ಆಗದಂತೆ ಮಾಡುತ್ತದೆ. ಇವುಗಳಿಲ್ಲದವನು ಕುರುಡನಾಗಿದ್ದಾನೆ, ಅವನು ದೂರದೃಷ್ಟಿ ಇಲ್ಲದವನಾಗಿದ್ದು ತನ್ನ ಹಿಂದಣ ಪಾಪಗಳು ಪರಿಹಾರವಾಗಿ ತಾನು ಶುದ್ಧನಾದದ್ದನ್ನು ಮರೆತು ಬಿಟ್ಟಿದ್ದಾನೆ. ಇಲ್ಲಿ ವಾಕ್ಯ ನಮ್ಗೆ ಹೇಳಲ್ಪಡ್ತಾ ಇದೆ, ನಿಮ್ಮಲ್ಲಿದ್ದು ಹೆಚ್ಚುತ್ತಾ ಬಂದರೆ ಯಾರಲ್ಲಿ ಹೆಚ್ಚುತ್ತಾ ಬರಬೇಕು? ಕರ್ತನಾದ ಯೇಸು ಕ್ರಿಸ್ತನ ಸಂಬಂಧವಾದ ಪರಿಜ್ಞಾನವನ್ನು ಹೊಂದುವ ವಿಷಯದಲ್ಲಿ ನೀವು ಹೆಚ್ಚುತ್ತಾ ಬರುವುದಾದರೆ ನೀವು ಆಲಸ್ಯಗಾರರಾಗೋದಿಲ್ಲ, ನೀವು ನಿಷ್ಫಲರಾಗೋದಿಲ್ಲ. ಇವತ್ತು ಎಷ್ಟೋ ಜನರು ಆಲಸ್ಯಗಾರರಾಗಿದ್ದಾರೆ. ಆತ್ಮಿಕ ವಿಷಯಗಳಲ್ಲಿ ಅವರಿಗೆ ಆಲಸ್ಯತನ. ಇಂಗ್ಲಿಷ್ ಬೈಬಲಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇನ್ಎಫೆಕ್ಟಿವ್ ಆರ್ ಅನ್ಫ್ರೂಟ್ಫುಲ್. ಹಾಗಾದರೆ ಅನ್ಫ್ರೂಟ್ಫುಲ್ ಅಂದ್ರೆ ಫಲವನ್ನ ಕೊಡದೇ ಇರುವಂತ ಜೀವಿತ. ಫಲವನ್ನ ಕೊಡದೇ ಇರುವಂತ ಜೀವಿತಕ್ಕೆ ನಾವೇನಂತ ಕರೆಯಲ್ಪಡ್ತೇವೆ ಅಂದ್ರೆ ನಿಷ್ಫಲರು, ಯಾವುದಕ್ಕೂ ಪ್ರಯೋಜನ ಬಾರದಂಥವರು ನಾವು ಆಗಬಾರದು, ಹಾಗೆ ಆಲಸ್ಯಗಾರರು ಆಗಬಾರದು ಎಂದ್ರೆ ನಾವು ಯಾರ ವಿಷಯವಾಗಿ ಹೆಚ್ಚಾಗಿ ಅಭಿವೃದ್ಧಿ ಹೊಂದಬೇಕಂದ್ರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸಂಬಂಧವಾದಂಥ ಪರಿಜ್ಞಾನವನ್ನು ಹೊಂದುವ ವಿಷಯದಲ್ಲಿ ನಾವು ಯಾವಾಗಲೂ ಹೆಚ್ಚುತ್ತಾ ಬರಬೇಕು. ನಾವು ಅದರಲ್ಲಿ ನಮ್ಮ ಸಮಯವನ್ನು ನಾವು ಕಳೆಯುವವರಾಗಬೇಕು. ಹೇಗೆ ದೇವರ ವಾಕ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕಂದ್ರೆ ಆತನ ವಿಷಯವಾದ ಜ್ಞಾನವನ್ನು ನಾವು ಹೆಚ್ಚಾಗಿ ತಿಳಿದುಕೊಳ್ಳುವಾಗ ಮಾತ್ರವೇ ನಮ್ಮಲ್ಲಿರುವಂಥ ಬೆಳಕು ಕತ್ತಲೆ ಆಗೋದಿಲ್ಲ. ಯಾವಾಗ ನಮ್ಮ ಬೆಳಕು ಕತ್ತಲೆ ಆಗಲ್ಪಡ್ತದೆ ಅಂದರೆ ಯೇಸು ಕ್ರಿಸ್ತನ ಕುರಿತಾದಂಥ ಜ್ಞಾನ ನಮ್ಮಲ್ಲಿ ಕಡಿಮೆ ಆಗುವಾಗಲೇ. ಅನೇಕ ಯವನಸ್ಥರಿಗೆ ಎಂದು ಯಾಕೆ ಅವರಲ್ಲಿರುವ ಬೆಳಕು ಕತ್ತಲೆ ಆಗ್ತಾ ಇದೆ ಅಂದರೆ ಕ್ರಿಸ್ತನ ಕುರಿತಾದಂಥ ಪರಿಜ್ಞಾನ ಇಲ್ಲ, ಕ್ರಿಸ್ತನ ಕುರಿತಾದಂತಹ ಒಂದು ಆಸಕ್ತಿ ಇಲ್ಲ. ನೀವು ಯಾಕೆ ಪ್ರಾರ್ಥನೆ ಮಾಡಕ್ ಆಗ್ತಾ ಇಲ್ಲ, ನೀವು ಆಲಸ್ಯಗಾರರಾಗ್ತಿದ್ದೀರಾ, ಫಲವನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಿಮ್ಮಲ್ಲಿ ಕ್ರಿಸ್ತನ ಕುರಿತಾದಂಥ ಪರಿಜ್ಞಾನ ಇಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ದಯಮಾಡಿ ನೀವು ಯೋಚನೆ ಮಾಡಿ, ನಾನು ಎಲ್ಲಿ ದೇವರ ವಾಕ್ಯದಲ್ಲಿ ಬೆಳೀತಾ ಇದ್ದೇನೋ ಅಥವಾ ಲೋಕದ ವಿಷಯಗಳಿಗೆ ಹೆಚ್ಚಾಗಿ ಒತ್ತು ಕೊಡ್ತಾ ಇದ್ದೇನೋ, ನಾನು ದೇವರಲ್ಲಿ ಸಂಬಂಧ ಇಟ್ಟುಕೊಂಡಿದ್ದೇನೋ, ಕ್ರಿಸ್ತನಲ್ಲಿ ನನ್ನ ನಂಬಿಕೆ ಹೇಗಿದೆ, ನಾನು ಕ್ರಿಸ್ತನಲ್ಲಿ ಸರಿಯಾಗಿ ಫಲವನ್ನ ಕೊಡುವಂಥವರಾಗಿದ್ದೇನೋ ಇಲ್ಲವೋ, ಯಾವ ವಿಷಯಕ್ಕೆ ಹೆಚ್ಚು ಒತ್ತುಗಳನ್ನ ಕೊಡ್ತಾ ಇದ್ದೇನೆ, ನನ್ನ ಮನಸ್ಸು ಹೇಗಿದೆ, ನನ್ನ ಜೀವಿತ ಹೇಗಿದೆ ಎಂದು ಪ್ರತಿನಿತ್ಯ ನಾವು ದೇವರ ಮುಂದೆ ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಳುವವರಾಗಬೇಕು. ದೇವರ ವಾಕ್ಯದ ಮೂಲಕ ಆಶೀರ್ವದಿಸಲಿ. ನಿಮ್ಮ ಜೀವಿತದಲ್ಲಿ ಯಾವ ವಿಷಯವು ನಿಮ್ಮನ್ನ ಕತ್ತಲೆಯಾಗಿಸಲ್ಪಟ್ಟಿದೆ, ಯಾವ ವಿಷಯಗಳು ನಾವು ಧ್ಯಾನಿಸಿದಂಥ ಯಾವ ವಿಷಯಗಳಲ್ಲಿ ನೀವು ಕತ್ತಲೆ ಆಗಲ್ಪಟ್ಟಿದ್ದೀರಿ, ನಿಮ್ಮ ಜೀವಿತ ಕತ್ತಲೆಯಲ್ಲಿದೆ, ಒಮ್ಮೆ ನೀವು ಪರೀಕ್ಷೆ ಮಾಡಿಕೊಳ್ಳಿ. ದೇವರಿ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ. ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಯೇಸಪ್ಪ, ಈ ಸುಂದರವಾದ ಸಮಯದಲ್ಲಿ ಈ ವಾಕ್ಯಗಳನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರೇ, ಈ ವಾಕ್ಯವನ್ನ ಕೇಳಿದ ಅನೇಕ ಸಹೋದರ ಸಹೋದರಿಯರನ್ನ ಬದಲಾಯಿಸು, ಅವರ ಜೀವಿತವನ್ನ ಮುಟ್ಟು. ಈ ವಾಕ್ಯಗಳ ಮೂಲಕ ಅವರ ಜೀವಿತದಲ್ಲಿ ದೇವರೇ ಇರುವ ಎಲ್ಲಾ ಕತ್ತಲೆಗಳನ್ನು ಹೋಗಲಾಡಿಸಿ ನೀವು ತಾನೇ ಬೆಳಕನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಶಾಂತಿ, ಸಮಾಧಾನ, ನೆಮ್ಮದಿ, ಧೈರ್ಯವನ್ನು ಅನುಗ್ರಹಿಸಬೇಕಾಗಿ ಕೇಳ್ಕೊಳ್ತೇವೆ. ಈ ಸಮಯದಲ್ಲಿ ಯಾರ್ಯಾರು ಒಪ್ಪಿಸಿಕೊಟ್ಟು ಪ್ರಾರ್ಥನೆನ ಮಾಡ್ತಾ ಇದ್ದಾರೋ, ಇನ್ನು ಪರಿಶುದ್ಧಾತ್ಮನು ದೇವರೇ ಅವರನ್ನ ಮುಟ್ಟಲಿ, ಸ್ಪರ್ಶಿಸಲಿ, ಕಾರ್ಯ ಮಾಡಲಿ, ಅವರ ಜೀವಿತವನ್ನ ಬದಲಾಯಿಸಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರಿ ವಾಕ್ಯಗಳ ಮೂಲಕ ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇವೆ. ನೀವು ಈ ಒಂದು ಧ್ಯಾನಿಸಿದಂತಹ ವಿಷಯಗಳಲ್ಲಿ ಯಾವ ವಿಷಯದಲ್ಲಿ ನೀವು ಸೋತು ಹೋಗಿದ್ದೀರೋ, ಯಾವ ವಿಷಯಗಳಲ್ಲಿ ನೀವು ನಿಮ್ಮ ಜೀವಿತವು ಕತ್ತಲೆ ಆಗಿದೆ, ಒಮ್ಮೆ ಪರೀಕ್ಷೆ ಮಾಡಿಕೊಳ್ಳಿ. ದೇವರಿ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.